ಎಲ್ಲರಿಗೂ ನಮಸ್ಕಾರ. ನಮ್ಮ ಈಗಿನ ಪ್ರಧಾನಮಂತ್ರಿ ಶ್ರೀಯುತ ನರೇಂದ್ರ ಮೋದಿಜಿಯವರ ಒಂದು ಮಹತ್ವಾಕಾಂಕ್ಷದ ಯೋಜನೆ ಪ್ರಧಾನಮಂತ್ರಿ ಸೂರ್ಯಘರ್ ಎಂಬುದನ್ನು. ವಿದ್ಯುತ್ ಕ್ಷೇತ್ರದಲ್ಲಿ ಸ್ವಾವಲಂಬಿ ಆಗಬೇಕು, ನಮ್ಮ ಪ್ರಕೃತಿ ದತ್ತವಾಗಿ ದೊರೆಯುವಂಥ ಏನು ಸೂರ್ಯನ ಬೆಳಕಿದೆ ಅದನ್ನು ನಾವು ಕರೆಂಟಾಗಿ ಕನ್ವರ್ಟ್ ಮಾಡಿ ಸಾಧ್ಯವಾದಷ್ಟು ಅದನ್ನು ಉಪಯೋಗಿಸಬೇಕು ಅಂತೇಳಿ ಹೇಳುವ ಒಂದು ಬಹಳ ಒಂದು ಒಳ್ಳೆಯ ಯೋಜನೆ. ಒಳ್ಳೆ ರೀತಿಯ ಸಾಧಾರಣ ನಾವು ಪ್ರಾಕ್ಟಿಕಲ್ ಆಗಿ ಹೊರಗಿಂದ ಪರ್ಚೇಸ್ ಮಾಡೋದಕ್ಕೂ ಈ ಪಿ ಎಮ್ ಸೂರ್ಯಘರ್ ಯೋಜನೆಯಲ್ಲಿ ಪರ್ಚೇಸ್ ಮಾಡೋದಕ್ಕೂ ಆ್ಯಕ್ಚುಯಲ್ ಫಾರ್ಟಿ ಪರ್ಸೆಂಟಿನ ಲಾಭ ಕಸ್ಟಮರಿಗಿದೆ. ಅಂದರೆ ಅವರು ಮೂರು ವಿಂಗಡಣೆ ಮಾಡಿದ್ದಾರೆ ಈ ಇದರಲ್ಲಿ, ಒಂದು ಕಿಲೋವ್ಯಾಟ್, ಎರಡು ಕಿಲೋವ್ಯಾಟ್ ಹಾಗೂ ಮೂರು ಕಿಲೋವ್ಯಾಟ್ ಅಂತೇಳಿ. ಅಂದರೆ ನಮ್ಮ ಮನೆಯ ಸ್ಯಾಂಕ್ಷನ್ ಲೋಡ್ ಒಂದು ಕಿಲೋವ್ಯಾಟ್ ಇದ್ದರೆ ನಮಗೆ ಒಂದು ಕಿಲೋವ್ಯಾಟ್ ತನಕ ಆ ಅಪ್ಲಿಕೇಶನ್ ಹಾಕಿ ಅದನ್ನು ಪಡ್ಕೊಳ್ಬೋದು. ಎರಡು ಕಿಲೋವ್ಯಾಟ್ ಇದ್ದರೆ ಎರಡು ಕಿಲೋವ್ಯಾಟ್ ಅಥವಾ ಮೂರು ಕಿಲೋವ್ಯಾಟಿಗೆ ಮೂರು ಕಿಲೋವ್ಯಾಟ್ ತಗೊಳ್ಬೋದು. ಒಂದು ವೇಳೆ ಯಾರಿಗಾದರೂ ಒಂದು ಕಿಲೋವ್ಯಾಟ್ ಅಂದರೆ ಹಳೆ ಕನೆಕ್ಷನ್ಸ್ ಇರುವವರೆಲ್ಲ ಒಂದು ಕಿಲೋವ್ಯಾಟ್ ಅಥವಾ ಅದರಿಂದ ಒಳಗೆ ಇರ್ತಾರೆ, ಅಂಥವರು ಮೂರು ಕಿಲೋವ್ಯಾಟಿಗೆ ಶಿಫ್ಟ್ ಮಾಡ್ಬೋದು. ಯಾಕೆಂದರೆ ಒಂದು ಪ್ರತಿ ಕಿಲೋವ್ಯಾಟಿಗೆ ಮೂವತ್ತು ಸಾವಿರ ರೂಪಾಯಿ ಹಾಗೆ, ಅಂದರೆ ಒಂದು ಕಿಲೋವ್ಯಾಟಿಗೆ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗ್ತದೆ, ಎರಡು ಕಿಲೋವ್ಯಾಟಿಗೆ ಅರವತ್ತು ಸಾವಿರ ಸಿಗ್ತದೆ, ಮೂರು ಕಿಲೋವ್ಯಾಟಿಗೆ ಎಪ್ಪತ್ತೆಂಟು ಸಾವಿರ ಸಿಗ್ತದೆ. ಒಂದು ವೇಳೆ ಈಗ ನಂದು ನಾಲ್ಕು ಕಿಲೋವ್ಯಾಟ್ ಇದೆ ಅಥವಾ ಐದು ಕಿಲೋವ್ಯಾಟ್ ಸ್ಯಾಂಕ್ಷನ್ ಲೋಡ್ ಇದೆ ಅಂತೇಳಿ ಆದರೆ ನಾನು ಕೂಡ ಅಪ್ಲೈ ಮಾಡ್ಬೋದು, ಐದು ಕಿಲೋವ್ಯಾಟ್ನವನು ಕೂಡ ಅಪ್ಲೈ ಮಾಡ್ಬೋದು. ಆದರೆ ನನ್ನ ಸಬ್ಸಿಡಿ ಮಾತ್ರ ಎಪ್ಪತ್ತೆಂಟು ಸಾವಿರಕ್ಕೆ ಸೀಲಿಂಗ್ ಇದೆ. ಐದು ಕಿಲೋವ್ಯಾಟ್ ನಾನು ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಸೋಲಾರ್ ಲೈಟಿಂಗ್ ಹಾಕ್ಕೊಂಡ್ರೆ ನನಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟಿಂದ ಸಬ್ಸಿಡಿ ಬರ್ತದೆ.